Other form of mother is elder sister, the younger sister who torments the brother. Seeing that, happy Rakhi to all the brothers and sisters.
ತಾಯಿಯ ಸರಿಸಮ ಆದವಳು ಅಕ್ಕ, ತಂಗಿ ಎಷ್ಟೇ ಕಾಡಿಸಿದರೂ ಸಹಿಸಿಕೊಳ್ಳುವನು ಅಣ್ಣ ಎಂದು ಹೇಳುತ್ತಾ ಎಲ್ಲ ಅಣ್ಣ ತಂಗಿಯರಿಗೆ, ಅಕ್ಕ ತಮ್ಮಂದಿರಿಗೆ ರಕ್ಷಾಬಂಧನದ ಶುಭಾಶಯಗಳು.
Danamani Shrimati Chandramadi Rattu Smaraka Higher Primary School and Shri Shanti Sagar High School, Patagundi. The 2025-26 Raksha Bandhan program organized under the joint auspices of this.
Danamani Shrimati Chandrammadi Rattu ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಶ್ರೀ ಶಾಂತಿಸಾಗರ ಪ್ರೌಢಶಾಲೆ ಪಟಗುಂದಿ ಇವುಗಳ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾದ 2025-26ನೇ ಸಾಲಿನ ರಕ್ಷಾಬಂಧನ ಕಾರ್ಯಕ್ರಮ.
I request that Shri S.V. Shetty sir, who has arrived for this program, assume the position of president.
ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಶ್ರೀ ಎಸ್.ವಿ. ಶೆಟ್ಟಿ ಸರ್ ಅವರು ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ.
Request the Shri M.P. Kamte sir, who has arrived for this program, assume the position of chief guest.
ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಶ್ರೀ ಎಂ.ಪಿ. ಕಮತೆ ಸರ್ ಅವರು ಮುಖ್ಯ ಅತಿಥಿ ಸ್ಥಾನ ಅಲಂಕರಿಸಿಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ.
Sir, who has arrived for this program, assume the position of chief guest.
ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಶ್ರೀ ಜಿ.ಎಂ. ಮಿರ್ಜಿ ಸರ್ ಅವರು ಮುಖ್ಯ ಅತಿಥಿ ಸ್ಥಾನ ಅಲಂಕರಿಸಿಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ.
This program, assume the position of chief guest.
ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಶ್ರೀ ವಿ.ಎಸ್. ಚೌಲೆ ಸರ್ ಅವರು ಮುಖ್ಯ ಅತಿಥಿ ಸ್ಥಾನ ಅಲಂಕರಿಸಿಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ.
Who has arrived for this program, assume the position of chief guest.
ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಶ್ರೀ ಎಲ್.ಆರ್. ಹುಚ್ಚನವರ್ ಸರ್ ಅವರು ಮುಖ್ಯ ಅತಿಥಿ ಸ್ಥಾನ ಅಲಂಕರಿಸಿಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ.
Sausudi sir, who has arrived for this program, assume the position of chief guest.
ಹಾಗೆ ಈ ಕಾರ್ಯಕ್ರಮಕ್ಕೆ ಶ್ರೀ ಎ.ಆರ್. ಸೌಸುದ್ದಿ ಸರ್ ಅವರು ಮುಖ್ಯ ಅತಿಥಿ ಸ್ಥಾನ ಅಲಂಕರಿಸಿಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ.
To start the program by singing Mosep song of the brothers.
ನನ್ನ ಎಲ್ಲ 10ನೇ ತರಗತಿಯ ಸಹೋದರಿಯರು ಅಣ್ಣ ತಂಗಿ ಹಾಡಿನ ಮೂಲಕ ಈ ಕಾರ್ಯಕ್ರಮವನ್ನು ಆರಂಭಿಸಿಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ.
ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ, ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹಾರೈಸುತ್ತಿದೆ ಈ ರಕ್ಷಾ ಬಂಧನ. ಅಣ್ಣಯ್ಯ ಹೃದಯವಂತ, ಹೃದಯವಂತ.
ಪುಷ್ಪಗಳ ಮೂಲಕ ಸ್ವಾಗತಿಸಲು ಬರುತ್ತಿದ್ದಾರೆ ನನ್ನ ಸಹೋದರಿಯರಾದ ಸಾವಿತ್ರಿ ಹಾಗೂ ಸುಪ್ರಿಯಾ.
Shrimati Chandramma D. Ratu Smaraka Higher Primary School and Shri Shantisagara High School, Patagundi. The 2025-26 Raksha Bandhana program organized under the joint auspices of this.
ಎಲ್ಲ ಅಣ್ಣ ತಂಗಿಯರಿಗೆ, ಅಕ್ಕ ತಮ್ಮಂದಿರಿಗೆ ರಕ್ಷಾಬಂಧನದ ಶುಭಾಶಯಗಳು. ದಾನಮಣಿ ಶ್ರೀಮತಿ ಚಂದ್ರಮ್ಮ ಡಿ ರತ್ತು ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಶ್ರೀ ಶಾಂತಿಸಾಗರ್ ಪ್ರೌಢಶಾಲೆ ಪಟಗುಂದಿ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾದ 2025-26ನೇ ಸಾಲಿನ ರಕ್ಷಾಬಂಧನ ಕಾರ್ಯಕ್ರಮ.
First of all, I would like to request that Ratnakumar Hukkeri welcome the President Shri S.V. Shetty sir with flowers.
ಮೊದಲ ಅಧ್ಯಕ್ಷರಾಗಿ ಆಗಮಿಸಿದ ಶ್ರೀ ಎಸ್.ವಿ. ಶೆಟ್ಟಿ ಸರ್ ಇವರಿಗೆ ನನ್ನ ಸಹೋದರನಾದ ರತ್ನಕುಮಾರ್ ಹುಕ್ಕೇರಿ ಈತನು ಪುಷ್ಪ ಕೊಟ್ಟು ಸ್ವಾಗತಿಸಿಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ.
Those who give like that, I would like to request that Santosh Das sir welcome the chief guest Shri M.P. Kamte sir with flowers.
ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀ ಎಂ.ಪಿ. ಕಮ್ತೆ ಸರ್ ಇವರಿಗೆ ನನ್ನ ಸಹೋದರನಾದ ಸಂತೋಷ್ ದಾಸರ್ ಈತನು ಪುಷ್ಪ ಕೊಟ್ಟು ಸ್ವಾಗತಿಸಿಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ.
Request that Sudhir Agalanavar welcome the chief guest Shri G.M. Mirji sir with flower.
ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಜಿ.ಎಂ. ಮಿರ್ಜಿ ಸರ್ ಇವರಿಗೆ ನನ್ನ ಸಹೋದರನಾದ ಸುಧೀರ್ ಅಗರ್ನವರ್ ಈತನು ಪುಷ್ಪ ಕೊಟ್ಟು ಸ್ವಾಗತಿಸಿಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ.
Huchanavar welcome the chief guest Shri V.S. Chowgule sir with flower.
ಹಾಗೆ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀ ವಿ.ಎಸ್. ಚೌಗ್ಲೆ ಸರ್ ಇವರಿಗೆ ನನ್ನ ಸಹೋದರನಾದ ಮಲ್ಲಿಕಾರ್ಜುನ್ ಹುಚ್ಚಣ್ಣವರ್ ಈತನು ಪುಷ್ಪ ಕೊಟ್ಟು ಸ್ವಾಗತಿಸಿಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ.
To request that Prashant Pujeri welcome the chief guest Shri L.R. Huchanavar sir with flower.
ಹಾಗೆ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀ ಎಲ್.ಆರ್. ಹುಚ್ಚಣ್ಣವರ್ ಸರ್ ಇವರಿಗೆ ನನ್ನ ಸಹೋದರನಾದ ಪ್ರಶಾಂತ್ ಪೂಜಾರಿ ಈತನು ಪುಷ್ಪ ಕೊಟ್ಟು ಸ್ವಾಗತಿಸಿಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ.
Anand Huchanavar welcome the chief guest Shri A.R. Sausudi sir with flower.
ಹಾಗೆ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀ ಎ.ಆರ್. ಸೌಸುದ್ದಿ ಸರ್ ಇವರಿಗೆ ನನ್ನ ಸಹೋದರನಾದ ಶಿವಾನಂದ್ ಹುಚ್ಚಣ್ಣವರ್ ಈತನು ಪುಷ್ಪ ಕೊಟ್ಟು ಸ್ವಾಗತಿಸಿಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ. ಅವರಿಗೆ ಸ್ವಾಗತದೊಂದಿಗೆ ಪುಷ್ಪಾರ್ಪಣೆ ಮಾಡಲು ಅನುವು ಮಾಡಿಕೊಟ್ಟ ವೇದಿಕೆಗೆ ಧನ್ಯವಾದಗಳು.
Tie the Rakhi. I am here to protect you. Saying that, I request all teachers to tie Rakhis to their sirs.
Rakhi ಕಟ್ಟುವ ಸಮಯ ಬಂತು, ನಿಮ್ಮ ರಕ್ಷಣೆಗೆ ನಾನಿರುವೆನಂತು ಎಂದು ಹೇಳುತ್ತಾ ಎಲ್ಲ ಶಿಕ್ಷಕಿಯರು ಶಿಕ್ಷಕರಿಗೆ ರಾಖಿ ಕಟ್ಟಬೇಕೆಂದು ಕೇಳಿಕೊಳ್ಳುತ್ತೇನೆ. ನಿರೂಪಣೆ ಮಾಡಲು ಅನುವು ಮಾಡಿಕೊಟ್ಟ ವೇದಿಕೆಗೆ ಧನ್ಯವಾದಗಳು.